Hi friends, welcome to Kannada food films. ಇವತ್ತಿನ ರೆಸಿಪಿಯಲ್ಲಿ ನಾನ್ ವೆಜ್ ಪ್ರಿಯರಿಗೆ ತಲೆಕಾಲು ಸಾರು ರೆಸಿಪಿಯೊಂದಿಗೆ ಬಂದಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ತಲೆಕಾಲು ಎರಡನ್ನೂ ಮಟನ್ ಶಾಪಲ್ಲೇ ಕ್ಲೀನಾಗಿ ಕಟ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ತೊಗೊಂಡು ಬಂದು ಅದನ್ನು ಮನೆಯಲ್ಲಿ ಕ್ಲೀನಾಗಿ ಸೋಸ್ಕೊಂಡು ಅದನ್ನು ಒಂದು 2-3 ಸರಿ ಕ್ಲೀನಾಗಿ ತೊಳೆದು ನಾವು ಸೋರಾಕೋಬೇಕಾಗುತ್ತೆ. ಮತ್ತು ಜೊತೆಗೆ ಬ್ರೈನು ಸುಧಾ ಕೊಟ್ಟಿರ್ತಾರೆ. ಆ ಬ್ರೈನು ಸುಧಾ ತೊಳೆದು ನಾವು ಮಟನ್ ಜೊತೆಗೆ ಹಾಕೋಬಾರ್ದು, ಸಪ್ರೇಟಾಗಿ ನಾವು ಎತ್ತಿಟ್ಕೋಬೇಕು. ಮಟನ್ ಜೊತೆಗೆ ನಾವು ಹುರಿದಾಗ ಏನಾಗುತ್ತೆ, ಕಲಸೋಗ್ಬಿಡ್ತದೆ. ಅದರಿಂದ ಸಪ್ರೇಟಾಗಿ ಇಟ್ಕೋಬೇಕು. ಈಗ ನಾನು ಅರಿಶಿನ ಈರುಳ್ಳಿ ಇದನ್ನ ಇಂಗ್ರೀಡಿಯೆಂಟ್ಸ್ನ ತೋರಿಸ್ಕೊಡ್ತಾ ಇದ್ದೀನಿ. ಒಂದು 4 ಈರುಳ್ಳಿನ ದಪ್ಪ ದಪ್ಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದಕ್ಕೆ ಅರಿಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಮತ್ತು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಒಂದೆರಡು ಲವಂಗ ತೊಗೊಂಡಿದ್ದೀನಿ, ಒಂದು ಅರ್ಧ ಚಮಚ ಮೆಣಸು ತೊಗೊಂಡಿದ್ದೀನಿ, ಮತ್ತು ಒಂದೋಳು ತೆಂಗಿನಕಾಯಿನ ತುರಿದಿಟ್ಕೊಂಡಿದ್ದೀನಿ, ಮತ್ತು ಸಣ್ಣ ಈರುಳ್ಳಿ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಒಂದು 5ರಿಂದ 6 ಚಮಚ ಇದು ಖಾರದ ಪುಡಿ ತೊಗೊಂಡಿದ್ದೀನಿ.
ಅವನು ಹೆಂಗೋ ಡ್ರೈವ್ ಮಾಡ್ತಾನಲ್ಲ.
ನೀವು ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು ಯಾವ್ದು ಬೇಕಾದ್ರೂ ಸೇರಿಸ್ಕೋಬೋದು. ಮತ್ತು ಒಂದಿಡಿ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಮತ್ತು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಶುಂಠಿ ತೊಗೊಂಡಿದ್ದೀನಿ, ಒಂದು ಚಮಚ ಗಸಗಸೆ ತೊಗೊಂಡಿದ್ದೀನಿ, 1 ಇಂಚು ಚಕ್ಕೆ ತೊಗೊಂಡಿದ್ದೀನಿ, ಒಂದು 6ರಿಂದ 7 ಲವಂಗನ ತೊಗೊಂಡಿದ್ದೀನಿ. ಮತ್ತು ಈಗ ನಾನು ಮಿಕ್ಸಿ ಜಾರ್ಗೆ ಅರಿಶಿನ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಅರಿಶಿನ ಈರುಳ್ಳಿ ಯಾವಾಗಲೂ ತರ್ತರಿಯಾಗೆ ನಾವು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ನೀರು ಸೇರಿಸ್ಕೊಂಡು ಇದನ್ನು ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ಈ ಥರ ರುಬ್ಕೋಬೇಕು ತರ್ತರಿಯಾಗಿ. ಈಗ ರುಬ್ಕೊಂಡಾಗಿದೆ. ಆಗಿರುವಂಥದ್ದನ್ನ ಸಪ್ರೇಟಾಗಿ ಇಟ್ಕೊಂಡು ಈಗ ನಾನೀಗ ಒಲೆ ಮೇಲೆ ಕುಕ್ಕರ್ ಬಿಸಿಗೆ ಇಟ್ಕೊಂಡಿದ್ದೀನಿ. ಕುಕ್ಕರ್ ಬಿಸಿ ಆದಮೇಲೆ ಇದಕ್ಕೆ ಒಂದು 2 ಸ್ಪೂನ್ ಎಣ್ಣೆ ಸೇರಿಸ್ಕೊತಾ ಇದ್ದೀನಿ. ಯಾಕೆಂದರೆ ಅರಿಶಿನ ಈರುಳ್ಳಿ ಸಿಯೋಷ್ಟು ಮಾತ್ರ ನಾವು ಎಣ್ಣೆ ಸೇರಿಸ್ಕೋಬೇಕಾಗುತ್ತೆ. ಅಂದರೆ ಜಾಸ್ತಿ ಎಣ್ಣೆ ಹಾಕೊಂಡಷ್ಟು ಮಟನ್ನಲ್ಲಿ ಜಾಸ್ತಿ ಜಿಡ್ಡಂಶ ಇರೋದ್ರಿಂದ ಅದು ಜಿಡ್ಡಾಗ್ಬಿಡ್ತದೆ ಸಾರು ಜಾಸ್ತಿ. ಅದರಿಂದ ನಾವು ಅರಿಶಿನ ಈರುಳ್ಳಿಗೆ ಆಗೋಷ್ಟು ಮಾತ್ರ ನಾವು ಎಣ್ಣೆನ ಸೇರಿಸ್ಕೋಬೇಕಾಗುತ್ತೆ. ನೀವು ಇನ್ನೂ ಚೆನ್ನಾಗಿ ಮಟನ್ ಚೆನ್ನಾಗಿ ಬೇಯಬೇಕು ಅಂದರೆ ಒಂದು ಸ್ಪೂನ್ ತುಪ್ಪ ಮತ್ತು ಒಂದು ಸ್ವಲ್ಪ ಕೈ ಎಣ್ಣೆನೂ ಸಹ ನೀವು, ಅದೇ ಹಳ್ಳೆಣ್ಣೆ ಅಂತಾರಲ್ಲ, ಅದನ್ನು ಸಹ ನೀವು ಸೇರಿಸ್ಕೋಬೋದು. ಈಗ ನಾನು ಅರಿಶಿನ ಈರುಳ್ಳಿ ಹಾಕ್ಕೊಂಡು ಕಾದಿರುವಂಥ ಎಣ್ಣೆಗೆ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಫ್ರೈ ಮಾಡಿಕೊಂಡು ಅದು ಎಣ್ಣೆ ಬಿಟ್ಕೊಳ್ಳೋವರೆಗೂ ನಾವು ಹಸಿ ವಾಸನೆ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಹುರ್ಕೋಬೇಕು ಅರಿಶಿನ ಈರುಳ್ಳಿನ. ಈಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಈಗ ಇದಕ್ಕೆ ಮಟನ್ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಫಸ್ಟೆಲ್ಲ ಹಳೆ ಕಾಲದಲ್ಲಿ ಏನು ಮಾಡೋರು ಅಂದರೆ ಒಂದು ದಿನ ಎಲ್ಲ ಆಗೋದು ತಲೆಕಾಲು ಸಾರು ಮಾಡೋದು. ಯಾಕೆಂದರೆ ಅವರು ಒಲೆಯಲ್ಲಿ ಬೇಯಿಸೋದ್ರಿಂದ ಚೆನ್ನಾಗಿ ಅವರು ಚೆನ್ನಾಗಿ ಬೇಯಿಸೋರು. ಆದ್ದರಿಂದ ಈಗ ಕುಕ್ಕರ್ ಇರೋದ್ರಿಂದ ನಾವು ಒಂದು 10 ವಿಜಲ್ ಆದರೂ ಕೂಗಿಸ್ಕೋಬೇಕಾಗುತ್ತೆ. ಎಳೆ ಮಟನ್ ಆದರೆ ಅಷ್ಟು ಕೂಗಿಸ್ಕೊಳಕ್ಕೆ ಹೋಗಬೇಡಿ, ಒಂದು 8 ಕೂಗಾರು ಕೂಗಿಸ್ಕೊಳ್ಳಿ. ಇದು ಚೆನ್ನಾಗಿ ಬಲ್ತಿರೋದ್ರಿಂದ ನಾನು 10 ವಿಜಲ್ ಕೂಗಿಸ್ಕೋತೀನಿ.
ಎಳೆ ಮರಿ 10 ವಿಸಲ್ ಕೂಗ್ಸೋಕೆ ಹೋದರೆ ಅದು ಫುಲ್ಲು ಬೆಂದೋಗುತ್ತೆ. ಅದರಿಂದ ನಾವು ಎಳೆ ಮರಿ ಆಗಿದ್ದರೆ ಒಂದು 8 ವಿಸಲ್ ಕೂಗಿಸ್ಕೊಂಡ್ರೆ ಸಾಕು. ನಾನಿಲ್ಲಿ ಬಲ್ತಿರೋದ್ರಿಂದ ಒಂದು 10 ವಿಸಲ್ ಕೂಗಿಸ್ಕೊತೀನಿ. ಇದು ಇಲ್ಲ ಅಂದ್ರೂ ಒಂದು 2-2.5 kg ತಲೆಕಾಲು ಮಾಂಸ ಸಿಕ್ಕಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡಿದ್ದೀನಿ. ಉಪ್ಪು ಸೇರಿಸ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಮುಚ್ಚಳ ಮುಚ್ಚಿ ನಾವು ಬೇಯಿಸ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಹೆಂಗೆ ಚೆನ್ನಾಗಿ ಹುರ್ಕೊಂಡಾಗಿದೆ. ಹುರ್ಕೊಂಡು ಇದು ತಳ ಹಿಡ್ದಿರೋ ರೀತಿ ನಾವು ಇದನ್ನು ಹುರ್ಕೋಬೇಕು. ಈಗ ನಾನು ಮಿಕ್ಸಿ ಜಾರ್ಗೆ ತೆಂಗಿನ ತುರಿ ಮತ್ತು ಈರುಳ್ಳಿ ಹಾಕ್ಕೊಂಡು ನೈಸಾಗಿ ರುಬ್ಕೊತಾ ಇದ್ದೀನಿ. ಇದಕ್ಕೆ ನೀರು ಸೇರಿಸ್ಕೊಂಡು ಇದನ್ನು ನೈಸಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ ರುಬ್ಕೋಬೇಕು. ಈಗ ಇದಕ್ಕೆ ಖಾರದ ಪುಡಿ ಸೇರಿಸ್ಕೊಂಡು ಪುನಃ ನಾನು ಚೆನ್ನಾಗಿ ನೈಸಾಗಿ ರುಬ್ಕೊತಾ ಇದ್ದೀನಿ. ನೋಡಿ, ಈ ಥರ ರುಬ್ಕೋಬೇಕು ನೈಸಾಗಿ. ಈಗ ರುಬ್ಕೊಂಡು ಆಗಿದೆ. ಈಗ ನಾನು ಇದನ್ನೆಲ್ಲ ಚೆನ್ನಾಗಿ ಮಟನ್ನ ಹುರ್ಕೋತಾ ಇದ್ದೀನಿ. ತಳ ಹಿಡ್ದಿದ್ಯಾ ಇಲ್ವಾ ಅಂತ ನಾವು ಸ್ಪೂನಲ್ಲಿ ಚೆನ್ನಾಗಿ ಈ ಥರ ತಿರ್ಕೋಬೇಕಾಗುತ್ತೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆಗಿನ ಕಾಲದಲ್ಲೆಲ್ಲ ಏನು ಮಾಡೋರು ಅಂದರೆ ಇದು ತಲೆಕಾಲನ್ನ ಚೆನ್ನಾಗಿ ಬೇಯಿಸಿ ಬಾಣಂತಿಯರಿಗೆ ಸೂಪ್ ಥರ ಕುಡಿಸೋರು. ಈಗ ನಾನು ರುಬ್ಬಿರುವಂಥ ಮಸಾಲೆನ ಸೇರಿಸ್ಕೊಂಡು ಮಟನ್ ಜೊತೆಗೆ ಮಸಾಲೆನೂ ಹುರ್ಕೋತಾ ಇದ್ದೀನಿ, ಹಸಿ ವಾಸನೆ ಎಲ್ಲ ಹೋಗಲಿ ಅಂತ. ಈಗ ನಾನು ಅದೇ ಗ್ರೈಂಡ್ಗೆ ಜಾರ್ಗೆ ಈಗ ನಾನು ಹುರ್ಗಡ್ಲೆ, ಗಸಗಸೆ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಇದನ್ನು ಸಹ ನೈಸಾಗಿ ರುಬ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಈ ಥರ ರುಬ್ಕೊಂಡು ಈಗ ಹುರಿತಾ ಇದ್ದೀನಲ್ಲ ಆ ಮಸಾಲೆ ಜೊತೆಗೆ ಇದನ್ನು ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಜೊತೆಗೆ ಹಾಕ್ಕೊಂಡು ಹುರ್ಕೊತಾ ಇದ್ದೀನಿ. ಇದೊಂದು ತಲೆಕಾಲು ಸಾರು ತುಂಬ ಚೆನ್ನಾಗಿರ್ತದೆ, ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮುದ್ದೆ, ಅನ್ನ, ದೋಸೆ, ಪೂರಿ, ಚಪಾತಿ, ಇಡ್ಲಿ, ದೋಸೆ, ಅಕ್ಕಿ ರೊಟ್ಟಿ ಎಲ್ಲದಕ್ಕೂ ಸೂಟ್ ಆಯ್ತದೆ, ತುಂಬ ಚೆನ್ನಾಗಿರ್ತದೆ. ಈಗ ನಾನು ಒಂದು ಸ್ವಲ್ಪ ಮಿಕ್ಸಿ ಜಾರ್ಗೆ ನೀರು ಸೇರಿಸ್ಕೊಂಡು ಅದನ್ನು ತೊಳೆದು ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ನೀವು ಗಟ್ಟಿ ಬೇಕೋ ತೆಳು ಬೇಕೋ ನೋಡಿಕೊಂಡು ನೀರನ್ನ ಸೇರಿಸ್ಕೋಬೇಕು. ಸೇರಿಸ್ಕೊಂಡು ಅದು ಮಟನಲ್ಲೆಲ್ಲ ಚೆನ್ನಾಗಿ ಖಾರ ಎಲ್ಲ ಮೆತ್ಕೊಂಡಿದೆಯಲ್ಲ ಆ ಮಸಾಲೆ ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಆವಾಗ ಒಂದು ಹದವಾಗಿ ಸಾರು ಚೆನ್ನಾಗಿ ತೆಳು ಆಯ್ತದ ಗಟ್ಟು ಆಯ್ತದ ನೋಡಿಕೊಂಡು ಆಮೇಲೆ ನಾವು ನೀರು ಸೇರಿಸ್ಕೋಬೋದು.
ನಾವು ಇದಕ್ಕೆ ಹಾಕ್ಬಿಡಲ್ಲ ಮೆದುಳನ್ನು. ಇದು ಸಾರು ಎಲ್ಲ ಚೆನ್ನಾಗಿ ಕೂಗಿಸ್ಕೊತೀನಲ್ಲ, ಒಂದು 10 ವಿಜಲು ಕೂಗಿಸ್ಕೊಂಡು ಆ ಸಾರನ್ನೇ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ಒಂದು 4ರಿಂದ 5 ಸೌಟು ಸಾರು ಹಾಕ್ಕೊಂಡು ಅದನ್ನು ಮೆದುಳನ್ನು ಹಾಕ್ಕೊಂಡು ಸಪ್ರೇಟಾಗಿ ಬೇಯಿಸ್ಕೋಬೇಕು. ಇದ್ರ ಜೊತೆ ಕೂಗಿಸ್ದಾಗ ಏನಾಯ್ತದೆ, ಚೆನ್ನಾಗಿ ಕಲಸೋಯ್ತದೆ. ಅದರಿಂದ ಸಪ್ರೇಟಾಗಿ ನಾವು ಈ ಸಾರನ್ನ ಹಾಕ್ಕೊಂಡು ಬೇರೆ ಪಾತ್ರೆಗೆ ಅದನ್ನು ಬೇಯಿಸ್ಕೋಬೇಕು ಒಲೆ ಮೇಲೆ. ಈಗ ಸಾರು ನೋಡಿ ಒಂದೇ ಮೀಡಿಯಮಾಗಿ ಬಂದಿದೆ, ತೆಳುವಲ್ಲ ಗಟ್ಟಿನವಲ್ಲ. ಉಪ್ಪು ಸಪ್ಪೆ ನೋಡಿಕೊಂಡು ಈಗ ಉಪ್ಪು ಸೇರಿಸ್ಕೊಂಡಿದ್ದೀನಿ ಒಂದು ಸ್ವಲ್ಪ. ಚೆನ್ನಾಗಿ ಇನ್ನೊಂದು ಸ್ವಲ್ಪ ಕೈ ಆಡಿಸ್ಬಿಟ್ಟು ಇದನ್ನು ಮುಚ್ಚಳ ಮುಚ್ಚಬೇಕು, ಕುಕ್ಕರ್ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ವಿಷಲ್ ಕೂಗಿಸ್ಕೊತೀನಿ ನಾನು. ಈಗ ನೋಡಿ ತಣ್ಣಗಾಗಿದೆ, ಕುಕ್ಕರ್ ಮುಚ್ಚಳ ತೆಗ್ದಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ಲ ಜಿಡ್ಡು ಎಷ್ಟೊಂದು ಜಿಡ್ಡು ಬಂದಿದೆ ಅಂತ. ಈಗ ನಾನು ಮುದ್ದೆ ಜೊತೆಗೆ ಸರ್ವ್ ಮಾಡ್ಕೊಂಡಿದ್ದೀನಿ ತಲೆಕಾಲು ಸಾರನ್ನ. ನಾನು ಮಾಡಿರುವಂಥ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿರುವಂಥ ಈ ತಲೆಕಾಲು ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಫ್ಯಾಮಿಲಿ ಫ್ರೆಂಡ್ಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. Thank you.